ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ. ನಾನು ರಾಮಗೌಡ್ ಪಾಟೀಲ್. ರಸ್ತೆ ಪಕ್ಕ ಬೃಹತ್ ಗಾತ್ರದ ಬಾವಿ ಮೃತ್ಯುಗೆ ಆಹ್ವಾನ. ರೈತರು, ಶಾಲಾ ಬಸ್ಸುಗಳು ಸ್ವಲ್ಪ ಯಾಮಾರಿದರೂ ಸಾಕು, ಅಪಾಯ ಕಟ್ಟಿಟ್ಟ ಬುತ್ತಿ. 50 ಅಡಿ ಬಾವಿ ಬಾಯಿ ತೆರೆದು ನಿಂತಿದ್ದು ರೈತರ, ಸ್ಥಳೀಯರ ಆತಂಕ. Hukkeri ಮದಮಕಲ್ ಮಾರ್ಗದ ರಸ್ತೆಯ ಬಾವಿ ಎಂದು ಬಾಯಿ ತೆರೆದು ನಿಂತಿದೆ. ಸಾರ್ವಜನಿಕರು, ರೈತರು, ಶಾಲಾ ಬಸ್ಸುಗಳು ಸ್ವಲ್ಪ ಯಾಮಾರಿದರೂ ಅಪಾಯ ಕಟ್ಟಿಟ್ಟ ಬುತ್ತಿ, ರೈತರಲ್ಲಿ ಹೆಚ್ಚಿದ ಆತಂಕ. ರೈತರ ಸುತ್ತಲೂ ಅನೇಕ ಜಮೀನುಗಳಿದ್ದು, ದಿನನಿತ್ಯ ಶಾಲೆಗೆ ಹೋಗುವ ಮಕ್ಕಳು, ಬಸ್ಸುಗಳು, ಹಿಡಕಲ್ ಡ್ಯಾಂಗೆ ಹೋಗುವ ಪ್ರಯಾಣಿಕರು ಈ ರಸ್ತೆ ಮೂಲಕವೇ ಹೋಗಬೇಕಾಗುತ್ತೆ.
ಇಲ್ಲೊಂದು ಡಿವೈಡರ್ ಆಗ್ಬೇಕು, ಗೋಡೆ ಆಗ್ಬೇಕಂತ ವಿಚಾರ ಐತಿ. ಆದ್ರೆ ಯಾರೂ ಅದಕ್ಕೆ ಇದ ತೊಗೊಳಂಗಿಲ್ಲ.
ಒಟ್ಟ ಇದನ್ನು ತಗೊಳ್ಳಲ್ಲ. ಇದು ಪಕ್ಕದ ಗಾಡಿ ಆಗ್ಬೇಕಂತೀರಿ.
ರಸ್ತೆಯ ಪಕ್ಕ ಯಾವುದೇ ತಡೆಗೋಡೆಯೂ ಇಲ್ಲ. ದಿನನಿತ್ಯ ಬಾವಿಯ ಸುತ್ತಲೂ ಮಣ್ಣು ಕುಸಿದು ಬೀಳುತ್ತಿದೆ. ಹಾಗಾಗಿ ರಸ್ತೆಯ ಮೇಲೆ ಹಾದು ಹೋಗುವ ವಾಹನ ಸವಾರರು ಒಂದು ವೇಳೆ ಸ್ವಲ್ಪ ತಪ್ಪಿದರೂ ನೇರವಾಗಿ ಬಾವಿಗೆ ಬೀಳುತ್ತಾರೆ.
ನಮ್ಗೆ ಸರಿ ಅನ್ಸತ್ತೆ ರೀ. ಯಾಕಂದ್ರೆ ಬಾವಿಗೆ ಎತ್ತ ಪತ್ತ ಒಳಗೆ ಹೋದ್ರೆ, ಗಾಡಿ ಹೋದ್ರೆ ಏನು ಬೇಕು, ಏನು ಬೇಕು ಹಾಕಿರ್ತೀವಿ.
ದಿನ ಚಕ್ಡಿ ಗಾಡಿ ಇದನ್ನ ತೊಗೊಂಬರ್ತಿ?
ಹೌದು, ಚಕ್ಡಿ ಗಾಡಿ ಬರ್ತಾವೆ ರೀ.
ಹಾಂ ಹಾಂ
ಮನೆಗಳು ಬರ್ತಾವೆ ರೀ. ದನ ಕರ ಮಂದಿ ಹಾಡ್ತಾರೆ.
ಹಾಂ.
ದಿನನಿತ್ಯ ಪ್ರಯಾಣಿಸುವ ಬಸ್ಸುಗಳು, ವಾಹನ ಸವಾರರು, ರೈತರು ತಮ್ಮ ಚಕ್ಕಡಿ ಗಾಡಿ ಹೋಗುವಾಗ ಸ್ವಲ್ಪ ಯಾಮಾರಿದರೆ ಯಮಲೋಕನೇ ಗತಿ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತು ರೈತರ, ಪ್ರಯಾಣಿಕರ ಗೋಳು ಕೇಳಿ ತಡೆಗೋಡೆ ಕಟ್ಟಿ ಅನ್ನೋದೇ ಸ್ಥಳೀಯರ ಆಗ್ರಹ. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಇದು ಯಾವಾಗ ಮಂದಿನ ಇದ ಮಾಡ್ತೈತಿ ಹೇಳಕ್ ಬರಂಗಿಲ್ಲ ಇದು. ಭಾಳ ಡೇಂಜರ್ ಐತ್ರಿ. ರಾತ್ರಿ ನೈಟ್ ಅದ ಬಂದ್ರೆ ಈ ಕಸ ನೋಡ್ರೆ ಇದು ಬಾವಿ ಐತಿ ಗೊತ್ತಾಗಂಗಿಲ್ಲ, ಕಸನೂ ಗೊತ್ತಾಗೋದಿಲ್ಲ, ನೀರು ಗೊತ್ತಾಗಿಲ್ಲ, ದೊಡ್ಡ ಹೊಳಿ ಬಂದಂಗೆ ಬರತೈತ್ರಿ. ದಯಮಾಡಿ ಇಲ್ಲಿ ಅಧಿಕಾರಿಗಳು ಸ್ವಲ್ಪ ಏನ್ರಿ ಆಟ ಗಾಡಿ ಅದು ಅಲ್ಲಿ ಸ್ಕೂಲ್ ಬಸ್ಗಳು 10-12 ಹೋಗ್ತಾವೆ ರೀ. ಮತ್ತು ರೈತರಂತೂ ಮುಂಜಾನೆ ಸಂಜೆಕ ರಾತ್ರಿ ಸಾಲ ಹೋಗ್ತೈತ್ರಿ. ಮತ್ತು ಎತ್ತುಗಳ ಗಾಡಿ, ಸ್ಕೂಲ್ ಬಸ್ ಭಯಂಕರ ಹೋಗ್ತಾವೆ ರೀ. ದಯಮಾಡಿ ನೋಡ್ರಿ, ಇದು ಭಾಳ ಡೇಂಜರ್ ಐತ್ರಿ ಇದು. ಇದು ಬಾವಿ ಯಾವ್ದ, ಹೊಳಿ ಯಾವ್ದ ಅನ್ನೋದು ಏನೂ ಗೊತ್ತಾಗಂಗಿಲ್ಲ. ಕಂಟಿ ಬೆಳೆದೈತ್ರಿ, ಇಲ್ಲೇ ಬಾವಿ ಐತಿ ಅನ್ನೋದು ಯಾರಿಗೂ ಗೊತ್ತಾಗಂಗಿಲ್ಲ. ದಯಮಾಡಿ ಅಧಿಕಾರಿಗಳಿಗೆ ಹೇಳ್ತೀನಿ, ಇದನ್ನು ಸ್ವಲ್ಪ ಏರೇ ಬಿದ್ರೆ ಅಂದ್ರೆ.